ರಸ್ತೆಯ ಗುಂಡಿಗಳು ಮರಣ ಗುಂಡಿಗಳಾಗಿ ಬದಲಾಗ್ತಾ ಇರೋದನ್ನ ನಾವು ಈಗಾಗಲೇ ನೋಡ್ತಾ ಇದ್ದೇವೆ. ಇದರಿಂದ ನೂರಾರು ಜೀವಗಳು ತಮ್ಮ ಜೀವವನ್ನೇ ಕಳೆದುಕೊಂಡಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಆದರೂ ನಮ್ಮ ವ್ಯವಸ್ಥೆ ಬದಲಾಗಲ್ಲ ಬಿಡಿ. ಇದಕ್ಕೆ ನಿದರ್ಶನ ತಲಪಾಡಿ ಜಂಕ್ಷನ್ ಬಳಿ ಇರುವ ಸರ್ವಿಸ್ ರಸ್ತೆಯಲ್ಲಿನ 2 ಅಡಿ ಆಳದ ಯಮಗುಂಡಿ. ಹೌದು, ವ್ಯಕ್ತಿಯೊಬ್ಬರು ಈ ರಸ್ತೆಯ ಬಗ್ಗೆ ವಿವರಿಸುತ್ತಾ ಅಲ್ಲಿನ ಸ್ಥಳೀಯ ಅಧಿಕಾರಿಗಳಿಗೆ ಹೊಂಡವನ್ನ ಮುಚ್ಚುವಂತೆ ಮನವಿ ಮಾಡುತ್ತಿರುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗ್ತಾ ಇದೆ.
ತಲಪಾಡಿ ಜಂಕ್ಷನ್ ಇದು. ತಲಪಾಡಿಯ ಗ್ರಾಮ ಪಂಚಾಯತಿ ಅಧೀನದ ವಿಕಾಸಸೌಧ ವಾಣಿಜ್ಯ ಕಟ್ಟಡ ಮತ್ತು ಇಲ್ಲೊಂದು ಮಸೀದಿಗೆ ಹೋಗುವ ರಸ್ತೆ ಒಂದುಂಟು. ಈ ರಸ್ತೆ ಇದು ಸರ್ವಿಸ್ ರಸ್ತೆ. ಈ ಸರ್ವಿಸ್ ರಸ್ತೆಯಲ್ಲಿ ಸುಮಾರು ಒಂದು 2 ಅಡಿಯಷ್ಟು ಒಂದು ಹೊಡ್ಡ. ಇದು ಬಸ್ ಸ್ಟ್ಯಾಂಡ್, ಇದು ಬಸ್ ಸ್ಟ್ಯಾಂಡ್, ಇದು ಕಾಳುದಾರಿ ಮತ್ತು ಒಳಗಿನ ರಸ್ತೆಗೆ ಹೋಗುವ ಸರ್ವಿಸ್ ರಸ್ತೆ. ಇದು ರಾಷ್ಟ್ರೀಯ ಹೆದ್ದಾರಿ, ಇದು ರಾಷ್ಟ್ರೀಯ ಹೆದ್ದಾರಿ. ಅದರ ಪಕ್ಕದಲ್ಲಿ ಒಂದು ದೊಡ್ಡ ದೊಡ್ಡ ಹೊಂಡ. ಈ ಹೊಂಡದಲ್ಲಿ ಮೀನಿನ ಲಾರಿಗಳು ಬಂದು ನಿಂತು ಅದರ ನೀರು, ಮಳೆಯ ನೀರು ಎಲ್ಲ ಕೊಳಚೆ ನೀರು ಬಂದು ನಿಂತು ದುರ್ವಾಸನೆ ಬರ್ತದೆ. ಆದ್ದರಿಂದ ಮಾನ್ಯ PDO ಅವರೇ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಇದರ ಬಗ್ಗೆ ಒಂದು ಗಮನ ಹರಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಇಲ್ಲಾಂದರೆ ಟೋಲ್ ಗೇಟ್ನ ಸಿಬ್ಬಂದಿಗಳಿಗೆ ಒಂದು ಹೇಳಿ, ಅಲ್ಲಿ ಡಾಮಾರ ಹುಡಿ ಉಂಟು. ಆ ಡಾಮಾರ ಹುಡಿಯನ್ನು JCBಯಲ್ಲಿ ತಂದು ಈ ಹೊಂಡಕ್ಕೆ ಹಾಕಿದರೆ, ಹೊಂಡಕ್ಕೆ ಹಾಕಿ ಮುಚ್ಚಲಿಕ್ಕೆ ಒಂದು ಸೂಚನೆಯನ್ನು ನೀವು ನೀಡಬೇಕು. ದಯವಿಟ್ಟು ನಿಮ್ಮಲ್ಲಿ ಈ ಬಗ್ಗೆ ಕೇಳಿಕೊಳ್ತಾ ಇದ್ದೇವೆ. ನೋಡಿ, ದೊಡ್ಡ ಒಂದು ಹೊಂಡ ಇದು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು 9108929355, 910892 9355, 9108348025, 9108348025 ಅಥವಾ newkarnatakasteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.